ಏನ್ ಸಿಸ್ಟರ್?
ಲಾಸ್ಟ್ ಟೈಮ್ ಬಂದಿದ್ದೆ, ಎಲ್ಲ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ. ಏನು?
ಪಿಂಟು ಅಲ್ಲ, ದುರಾತ್ಮತೆ ಬಿಡುಗಡೆ ಆಯ್ತಾ?
ಹೌದು ಹೌದು.
ಓಕೆ, ಈಗ ಏನ್ ಪ್ರಾಬ್ಲಮ್?
ಕಾಲು ನಾನು ಟ್ಯಾಬ್ಲೆಟ್ ತಗೊಂಡಿದ್ದೀನಿ, ಮದ್ದಿಗೆ ಕೂಡ ತೋರಿಸಿದ್ದೀನಿ.
ಕಾಲ್ ನೋವಾ?
ಹೌದು, ಅದು ನಾನು ನಿಂತ್ಕೊಂಡೆ ವರ್ಕ್ ಮಾಡೋದು, ಹಾಗಾಗಿ ತುಂಬ ನೋವಾಗ್ತದೆ ಅಷ್ಟೇ.
ಏನಾಗ್ತಾ ಇದೆ? ನಿಂತುಕೊಂಡ ಏನ್ ಕೆಲಸ ಮಾಡೋದು ನೀವು?
ಕ್ಯಾಪ್ಟನ್ ಹೋಟೆಲಲ್ಲಿ. ಹ್ಞೂ
ಯಾವ ಬ- ಎಡಕಾಲ ಬಲಕಾಲ?
ಎಡಗಡೆ ಸರ್, ಮೊಣಕಾಲು ಎರಡು ವಾರ ತುಂಬ ಜಾಸ್ತಿ.
ಎಷ್ಟು ಸಮಯದಿಂದ ನೋವು? ಈಗ ಅದು ಹೋಗ್ತದೆ, ಯೇಸು ಗುಣ ಮಾಡ್ತಾರೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರ ಆತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಇವರ ಎಡಕಾಲಿನಲ್ಲಿ ನೋವನ್ನಿಟ್ಟುಕೊಂಡು ಬಂಧಿಸಿ ಹೊರಡುವ ಆ ದುಷ್ಟ ಶಕ್ತಿಯನ್ನು ಯೇಸು ನಮ್ಮ ಇವರಿಂದ ಹೊರದಬ್ಬುತ್ತಾನೆ. Out in the name of Jesus. ಪಿಶಾಚ ಬಿಟ್ಟು ಬಿಡ, ನೇಮ್ ಆಫ್ Jesus, ಬಿಟ್ಟು ಬಿಡು, ಬಿಟ್ಟೋಗು. Out demon, out. ಮಾ ಶೆಕ್ರೇಟರಬ ರೋಕುಮ ಸೆಂದರೆ ಔಟ್. ಇವರ ಶರೀರ ಪವಿತ್ರಾತ್ಮನ ಗರ್ಭಗುಡಿ ಆಗಿದೆ. ಬಿಟ್ಟೋಗು. ಶರೀರದ ಹೊರಡುವ ದುಷ್ಟ ಅಂಧಕಾರ ಶಕ್ತಿ ಬಿಟ್ಟು ಹೋಗಲಿ. ಕಾಲು ಫ್ರೀ ಆಗಲಿ, ಕಾಲು ಫ್ರೀ ಆಗಲಿ, ಕಾಲು ಫ್ರೀ ಆಗಲಿ. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಸಹೋದರ ಗುಣವಾಯಿತು. ಯೇಸುನ ಬಾಸುಂಡೆಗಳ ಮೂಲಕ ಸಹೋದರ ಗುಣ. Free in the name of Jesus. ಅದು ಗುಣ ಆಯ್ತು ನೋಡಿ. ಓಡಿ ಓಡಿ ಅಲ್ಲಿ ಸೀದಾ ಓಡಿ ಬನ್ನಿ ಬನ್ನಿ. ನೋವುಂಟಾ?
ಇಲ್ಲ, ನಾನು ಇಲ್ಲಿ ಪ್ರೇಯರ್ ಆಗುವಾಗ ಕೂಡ ನಾನು ಹೀಗೆ ಹೀಗೇನೆ ಕಾಲ್ ಮಾಡಿ ತುಂಬ pain ಆಗಿ ಕೂತ್ಕೊಳ್ಳಿಕ್ಕೂ ಕೂಡ ಈಗ ಕನ್ಫರ್ಮ್ ಆಗಿದೆ.
ಯಾರು ಕೊಂಡೋದ್ರು ಹೇಳಿ.
ಯೇಸು ಯೇಸುವೆ ನಿಮಗೆ ನಿಮಗೆ ವಂದನೆ, ನಿಮಗೆ ಸ್ತೋತ್ರ, ಯೇಸುವೆ ನಿಮಗೆ ಸ್ತೋತ್ರ.
ಯೇಸುವೇ ನಿನಗೆ ವಂದನೆ. ಆಮೇನ್.